ನಮಸ್ಕಾರ ವೀಕ್ಷಕರೇ, ಹುಬ್ಬಳ್ಳಿ ಧ್ವನಿಗೆ ಸ್ವಾಗತ. ನಾನು ನಿಮ್ಮ ಲೋಹಿತ ಬಸವ. ಇಂದಿನ ಒತ್ತಡದ ದಿನಮಾನಗಳಲ್ಲಿ ತಮ್ಮ ತಮ್ಮ ನಿತ್ಯದ ಕೆಲಸ ಕಾರ್ಯಗಳನ್ನು ಮಾಡಿಕೊಳ್ಳುವುದು ತುಂಬಾ ಕಷ್ಟಕರ. ಅದು ಅಲ್ಲದೆ ತಮ್ಮ ನಿತ್ಯದ ಓಡಾಟಕ್ಕೆ ಅಥವಾ ತಮ್ಮ ಉದ್ಯೋಗಕ್ಕೋ ಅಥವಾ ಶಾಲಾ ಕಾಲೇಜುಗಳಿಗೆ ಹೀಗೆ ಎಲ್ಲಾದರೂ ಹೋಗಬೇಕು ಅಥವಾ ಬರಬೇಕು ಎಂದರೆ ವಾಹನ ಬೇಕೇ ಬೇಕು. ಹೀಗೆ ವಾಹನದ ಅವಶ್ಯಕತೆಗೆಂದು ಎಲ್ಲೋ ಒಂದು ಕಡೆ ಸಾಲ ಸೋಲ ಮಾಡಿಕೊಂಡು ವಾಹನ ಖರೀದಿಸಿರುತ್ತಾರೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ಟೂ ವೀಲರ್ ವಾಹನ ಖರೀದಿಸಿದ ಕೆಲವೊಂದು ಗ್ರಾಹಕರಿಗೆ ಈಗ ನಿರಾಸೆ ಮೂಡಿದೆ. ಅದ್ಯಾಕೆ ಅಂತೀರಾ? ಹಾಗಾದರೆ ಬನ್ನಿ, ಟೂ ವೀಲರ್ ವಾಹನ ಖರೀದಿಸಿ ಸ್ವಲ್ಪ ದಿನ ಬಿಂದಾಸ್ ರೈಡಿಂಗ ಮಾಡಿ ನಂತರದ ದಿನದಲ್ಲಿ ಕೆಲವೊಂದು ಕಾರಣದಿಂದ ಕೆಲವೊಂದು ವಾಹನ ರಿಪೇರಿ ಬಂದಿರುವುದರಿಂದೀಗ ನೂರಾರು ವಾಹನಗಳು ಈಗ ಶೋ ರೂಮ್ ಮುಂದೆ ಸರ್ವಿಸಗಾಗಿ ಕಾಯ್ತಾ ಇವೆ. ಹೀಗೆ ಹಲವಾರು ವಾಹನಗಳು ರಿಪೇರಿಗಾಗಿ ಇದ್ದರೂ ಕೂಡ ಶೋ ರೂಮ್ ಮಾಲೀಕರು ಮಾತ್ರ ಬೇಗನೆ ರಿಪೇರಿ ಮಾಡಿ ಕೊಡ್ತಾ ಇಲ್ಲ ಅಂತ ಗ್ರಾಹಕರೊಬ್ಬರು ತಾವೇ ಖುದ್ದಾಗಿ ತಮ್ಮ ಮೊಬೈಲನಲ್ಲಿ ವಿಡಿಯೋ ಚಿತ್ರೀಕರಣ ಮಾಡುವ ಮೂಲಕ ತಮ್ಮ ಅಳಲನ್ನು ಹಾಗೂ ತಮ್ಮ ಸಲಹೆಯನ್ನು ವ್ಯಕ್ತಪಡಿಸಿರುವ ವಿಡಿಯೋ ಸದ್ಯ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಈ ವಿಡಿಯೋ ಬಗ್ಗೆ ಶೋ ರೂಮ್ ಮಾಲೀಕರು ಏನು ಪ್ರತಿಕ್ರಿಯೆ ನೀಡುತ್ತಾರೆ ಎಂಬುದನ್ನು ಮಾತ್ರ ಕಾದು ನೋಡಬೇಕಾಗಿದೆ.
ನಮಸ್ಕಾರ. ಓಲಾ ಕಸ್ಟಮರ್ ಮತ್ತು ಓಲಾ ಲೇಬರ್ಸ್ ಇಬ್ಬರು ಮಂದಿಗೂ ನಮಸ್ಕಾರ. ಯಾಕಪ್ಪ ಅಂತಂದ್ರೆ ಓಲಾ ಗಾಡಿ ಸಾಕಷ್ಟು ಗಾಡಿಗಳನ್ನ ಇಲ್ಲಿ ಹಾಳಾಗಿ ಬಿದ್ದಾವ. ಹಾಳಾಗಿ ಬಿದ್ದಾವಪ್ಪ ಅಂದ್ರೆ ಯಾವ ರೀತಿ ಬಿದ್ದಾವಪ್ಪ ಅಂತಂದ್ರೆ, ಇವು ಇದೇ ರೀತಿ ಇನ್ನೊಂದು ಸ್ವಲ್ಪ ದಿವಸ ಇದೇ ಥರ ಬಿದ್ದರೆ ಎಲ್ಲ ಜಾಮ್ ಆಗಿ ಎಲ್ಲ ಗಾಡಿ ಹಾಳಾಗ್ಬಿಡ್ತಾವ. ಅವ್ರ ಪಾಪ ಎಷ್ಟೋ ಹಣ ಖರ್ಚು ಮಾಡಿ ಗಾಡಿ ತೊಗೊಂಡಿರ್ತಾರೆ. ಅವ್ರ ಗಾಡಿ ಹಾಳಾದ್ರೆ ಅವ್ರಿಗೂ ಲಾಸ್. ಕೆಲವೊಬ್ರು ಇದ್ದವ್ರಿಗೇನಿಲ್ಲ, ಪಾಪ ಕಷ್ಟಪಟ್ಟರೆ ತೊಗೊಂಡಿರ್ತಾರೆ, ಲೋನ್ ಮಾಡಿಸಿ EMI ತುಂಬಿ ಅವ್ರ ಗಾಡಿ ತೊಗೊಂಡಿರ್ತಾರೆ. ಅಲ್ಲೇ ಹಾಳಾಗೋದು, ಅವ್ರಿಗೆ ಇನ್ಶೂರೆನ್ಸ್ ಬರಲಿಲ್ಲ ಮತ್ತು ಗಾಡಿನೂ ರಿಪೇರಿ ಆಗಲಿಲ್ಲ, ಭಾಳ ತೊಂದರೆ ಆಗ್ತೈತಿ. ಮತ್ತು ಇದು ಫಸ್ಟ್ ಸರ್ವಿಸ್ ಸ್ಟೇಷನ್ ಆಗಬೇಕಿತ್ತು, ಆಗಿಲ್ಲ. ಆ ಓಲಾ ಕಂಪ್ನಿಯವ್ರ ತಪ್ಪೈತಿ. ಆದ್ರೆ ಇನ್ನೊಂದು ಏನು ಹೇಳಕ್ ಬಯಸ್ತೀನಪ್ಪ ಅಂದ್ರೆ, ಇಲ್ಲಿ ನಮ್ಮೂನು ಗಾಡಿ ಭಾಳ ಅದಾವ. ನಾವು ಹಿಂಗೆ ಬಿಟ್ಬಿಟ್ಟು ಅಂತಂದ್ರೆ, ಅವ್ರು ಲೇಬರ್ ಮಾಡಕ್ ಕೊಡ್ಲಿಲ್ಲಪ್ಪ ಅಂತಂದ್ರೆ, ಜಗಳ ಆತಂತಂದ್ರೆ, ನಾವು ಹೊಡೆದಾಟ ಮಾಡಿದ್ವಿ ಅಂತಂದ್ರೆ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಅವ್ರ ಕೆಲಸ ಮಾಡೋದಿಲ್ಲ. ಅವ್ರು ಮಾಡ್ತಾರೆ, ಇಲ್ಲಿ ಬಿಟ್ಟು ಕೆಲಸ ಮಾಡಿ ಬೇರೆ ಕಡೆ ಹೋಗ್ಬಿಡ್ತಾರೆ. ಅವ್ರದ್ದೇನು ತಪ್ಪಿರೋದಿಲ್ಲ, ಯಾಕಂದ್ರೆ ಕಂಪ್ನಿ ಮಾಡಿ ತಪ್ಪಿರ್ತೈತಿ. ಲೇಬರ್ಗಳು ಹೊಡೆದ್ವಿ ಅಂದ್ರೆ ಏನ್ ಬರೋದಿಲ್ಲ. ನಾ ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿ ಕೈ ಮುಗಿದು ಒಂದು ಏನು ಮಾತು ಹೇಳ್ತೀನಪ್ಪ ಅಂತಂದ್ರೆ, ನಾ ಯಾರಿಗೂ ಅಪೋಸಾಗಿ ಮಾತಾಡ್ತಾ ಇಲ್ಲ, ಇದೇ ಹೇಳ್ತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿ ನಮ್ಮೂನು ಗಾಡಿ ಅದಾವ, ನಿಮ್ಮೆಲ್ಲರೂ ಗಾಡಿ ಅದಾವ. ನಾವ್ ಏನ್ ಮಾಡೋಣ, ಒಂದ್ ಇದು ಮಾಡೋಣ ಯಪ್ಪ ಅಂತಂದ್ರೆ, ಓಲಾ ಕಸ್ಟಮರ್ಗೆ ಮತ್ತು ಲೇಬರ್ಗೆ ಒಂದು ಗುಡಿ ಕೂಡಿಸಿ ಏನ್ ಮಾಡಪ್ಪ ಅಂತಂದ್ರೆ, ಒಂದು ಸ್ಕೀಮ್ ಟೈಪ್ ಎಲ್ಲ ಗಾಡಿ ನಂಬರ್ ಒಂದು ಡಬ್ಬಿ ಒಳಗೆ ಹಾಕೋಣ. ಒಂದು ಡಬ್ಬಿ ಒಳಗೆ ಹಾಕಿ ದಿವಸ 10 ನಂಬರ್ ತೆಗಿಯೋಣ, ಅವ್ರ ಗಾಡಿ ಫಸ್ಟ್ ರಿಪೇರಿ ಅಂತ ಹೇಳಿ. ಹಂಗೆ ಮಾಡಿದ್ವಿ ಅಂದ್ರೆ ಒಂದು ತಿಂಗಳೊಳಗೆ ಎಲ್ಲ ಗಾಡಿ ಅವು ಅವು ನಮ್ಮ ನಮ್ಮ ಕೈಯಾಗ ಬರ್ತಾವ. ಅದಕ್ಕೆ ನಾವೆಲ್ಲ ಕೂಡಿ ಒಂದು ಮೀಟಿಂಗ್ ಮಾಡಿ ಇದು ಚಾಲೂ ಮಾಡಿಸಿದ್ವಿ ಅಂತಂದ್ರೆ ನಮ್ದು ಎಲ್ಲ ಗಾಡಿ ನಮ್ಮ ನಮ್ಮ ಕೈಯಾಗ ಬರ್ತಾವ ಮತ್ತು ನಮ್ಮ ಮುಂದಿನ ಜೀವನ ನಡೀತೈತೆ ಅಂತ ಕೇಳ್ಕೊಂತೀನಿ. ನಿಮ್ಮ ಸ್ಥಿತಿ ಅದನ್ನ ನೀವು ಕಮೆಂಟ್ ಮಾಡ್ರಿ. ಬೈದ್ರೆ ಬೈರಿ, ಚಲೋ ಅಂದ್ರೆ ಚಲೋ ಅನ್ಸ್ರಿ. ಯಾಕಂದ್ರೆ ಗಾಡಿನೂ ಅದ ಇಲ್ಲಿ.
ಕಳುವಾಗ.
ಅಂತಂದ್ರೆ ನೋಡ್ರಿ, ಎಷ್ಟೋ ಮಂದಿ ಗಾಡಿ ಹಂಗ ಹಾಳಾಗಿ ಬಿದ್ದಾವ ಮತ್ತು ಸಾಮಾನು ಕೊಳ್ಳವಂತಾವ. ಈಗ ಸಾಮಾನು ತೊಗೊಂಡು ಹೋದ್ವಿ ಅಂತಂದ್ರೆ ಕಂಪ್ನಿ ನಮ್ಗೆ ಸಂಬಂಧ ಇಲ್ಲಪ್ಪ, ನಾವೇನು ಮಾಡೋಣ, ನೀವೇ ಮಾಡ್ರಿ ಅಂತಂದ್ರೆ ನಾವೇನು ಮಾಡಕ್ ಬರೋದಿಲ್ಲ. ಅದಕ್ಕೆ ನಾವೇನು ಮಾಡೋದು, ಸಾಮಾನು ಹಂಗೆ ಹಾಳಾಗೋಕ್ಕಿಂತ ಅದೇ ನಾವೆಲ್ಲ ನಾವು ನಾವು ಕುಂತ ಇಬ್ಬರು ಮಂದಿ ಕೂಡಿ ಅದೇ ಸುಧಾರಿಸೋಣ ಅಂತ ಹೇಳ್ಕೊಂತೇನೆ.